Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಏಳು ಗಂಟೆ. ಇಷ್ಟೊತ್ತಿಗೆ ಎದ್ದು ಒಂದು ಸ್ವಲ್ಪ ಮನೆ ಕೆಲಸ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಮತ್ತೆ ನೈಟಿ ಡೇ, ನೈಟಿ ಡೇ ಆರಾಮಾಗೈತೆ ನೈಟಿ ಹಾಕ್ಕೊಂಡ್ರೆ. ಅದಕ್ಕೆ ನಾವೆಲ್ಲರೂ ನೈಟಿ ಹಾಕೊಳ್ಳೋದು ಹೆಣ್ಮಕ್ಳು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಶಿವಮುಖ ನೋಡೋಣ ಬನ್ನಿ. ಬೆಳಗ್ಗೆ ಬೆಳಗ್ಗೆ ದೇವ್ರ ಮುಖ ನೋಡಿ ಫ್ರೆಂಡ್ಸ್ ಫಸ್ಟು, ಆಮೇಲೆ ಶಿವಮುಖ ನೋಡಿರಂತೆ. ಹಲೋ,
ಹಾಯ್.
ಆಮೇಲೆ ಅಷ್ಟೇ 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 ಫ್ರೆಂಡ್ಸ್.
ಬಾಯ್. ಟೀ ಕುಡಿಬೇಕು.
ತಿನ್ನೋದು ಕುಡಿಯೋದು ಬಿಟ್ಟರೆ ಬೇರೆ ಏನೂ ಕೆಲಸ ಇಲ್ಲ ಶಿವಗೆ. ಓಕೆ ಬನ್ನಿ ಫ್ರೆಂಡ್ಸ್, ಶಿವಗೋಸ್ಕರ ಒಂದು ಹೆಲ್ದಿ ಡ್ರಿಂಕ್ ಮಾಡ್ತಾ ಇದ್ದೀನಿ. ಅದೇ ಫ್ರೆಂಡ್ಸ್, ಹದಿನೈದು ದಿನದಿಂದ ಗಂಟ್ಲು ರೆಡಿ ಮಾಡ್ಕೊಳ್ತಾನೆ ಇಲ್ಲ. ನಾನು ಎಷ್ಟೊಂದು ಆಯುರ್ವೇದಿಕಲ್ಲಿ ಅದು ಇದು ಮನೇಲಿ ಶುಂಠಿ ಕಷಾಯ ಹಾಲು ಎಲ್ಲ ಮಾಡ್ಕೊಡೋದು. ನಾನು ಇಲ್ಲಿ ಆಯುರ್ವೇದಿಕ್ಕಾಗಿ ಮಾಡ್ಕೊಡ್ತಾ ಇದ್ದೀನಿ. ಗಂಟ್ಲು ಗಂಟ್ ಗಂಡನ್ ಗಂಟ್ಲು ಸರಿ ಹೋಗ್ಲಿ ಅಂತ. ಹೊರಗಡೆ ಬೇಕ್ರಿಲಿ ಹೋಗ್ಬಿಟ್ಟು ಅದು ಇದು ಆಯಿಲ್ ಫುಡ್ ಎಲ್ಲ ತಿನ್ಬಿಟ್ಟು ಬರ್ತೈತೆ. ಇದೇ ಆಗೋಯ್ತು. ಶಿವಾಗೆ ಹಾಲು ಕಾಯಿಸ್ತಾ ಇದ್ದೀನಿ. ಅದೇ ಮೆಣಸು ಮತ್ತು ಶುಂಠಿ ಬೆಲ್ಲ ಹಾಕ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ನನಗೆ ಅಂಬ್ಲಿ ಅಂಬ್ಲಿ ತಂಗಳ ಮುದ್ದೆ ಸ್ವಲ್ಪ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಮೊಸರು, ಅದ್ರ ಜೊತೆಗೆ ಉಪ್ಪಿನಕಾಯಿ, ಸೂಪರ್ ಕಾಂಬಿನೇಷನ್. ಬೆಳಗ್ಗೆ ಬೆಳಗ್ಗೆ ಇದನ್ನ ತಿಂದ್ರೆ ಸ್ವರ್ಗ ಅನ್ಕೊಳ್ಳಿ. ಒಂದು ಹದಿನೈದು ದಿನದಿಂದ ಶಿವಪಾಲಿನ ಪಂಚಾಮೃತ ಇದು. ಹಾ, ವೀರಪ್ಪನ್ ಥರ ಕಾಣ್ತಾ ಇದೆಯಾ ಒಂದ್ ಸೈಡಲ್ಲಿ?
ಯಾಕೆ ಯಾಕೆ?
ಚೆನ್ನಾಯ್ತಾ? ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಪ್ಪಿ.
ಹ್ಞೂ.
ಹೋಗ್ಬಿಟ್ಟು ಬೇಕ್ರಿಲ್ಲ ಹಂಗೆ ಅದು ಇದು ತಿಂಡಿ ತಿನ್ಬಿಟ್ಟು ಮತ್ತೆ ಬಾ <laughs> ಅನ್ಕೋಣ. ನಾನು ಆಮೇಲೆ ಮತ್ತೆ ನಿನಗೆ ಕಷಾಯ ಮಾಡ್ಕೊಡ್ತೀನಿ ಅಂತ ಮಾತ್ರ ಕನ್ಸ್ಕೊಂಡ್ಬೇಡ. ಬೇಗ ಬೇಗ ವಾಸಿ ಮಾಡ್ಕೋ.
ಏನು ಹಂಗೆ ಮಾಡ್ಕೊಂಡಿದ್ದೆ?
ಓಕೆ ಫ್ರೆಂಡ್ಸ್, ತಂಗಳು ಮುದ್ದೆ ತಗೋಬೇಕು. ಮೊಸರು ಉಪ್ಪು ನೀರು ಹಾಕೊಂಡು ಕಚ್ಚ ಪಿಚ್ಚ ಕಿವುಚ್ತಾ ಇರಬೇಕು. ಇದನ್ನ ನೋಡಿದ್ರೆ ಒಂದು ತಿಂಗಳು ಊಟ ಬಿಟ್ಬಿಡ್ಬೇಕು.
ನನಗಿದ್ರ ಒಂಥರ ಸಂತೋಷ.
ಮಿಕ್ಸಿಗೆ ಹಾಕ್ಬಿಡುವ ಅಂತ ನೋಡಿದೆ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದನ್ನ ಮಿಕ್ಸಿಗೆ ಹಾಕಿ ರುಬ್ಬಿತೀನಿ ನನಗೆ ಇಡ್ಸಲ್ಲ, ಒಂಥರ ಅನ್ಸ್ತಾ ಇರ್ತೈತೆ. ಹಿಂಗೆ ಟೇಸ್ಟ್ ಐತೆ. ಅದಕ್ಕೆ ಟೇಸ್ಟ್ ನೋಡ್ತೀಯಪ್ಪ?
ತಿನ್ನಪ್ಪ.
ಇದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಇನ್ನೂ ಸೂಪರ್ ಆಗಿರ್ತೈತೆ. ನಾನೇನದೇ ಹಾಂ ತಿಂತಾ ಇದ್ದೀನಲ್ಲ.
ಏನೋ ತಿನ್ನ, ಕೋಲ್ಡು ಅದು. ಮೂರು ಸಹ ಬಿಟ್ಟು ಮೂರು ದಿನ
ಮೂರ್ ದಿವಸ ಅಲ್ಲ ಫ್ರೆಂಡ್ಸ್, ಮೊಸರಿದ್ರೆ ತಂಗಳು ಮುದ್ದೆ ಇದ್ರೆ ತಿಂತೀನಿ, ಇಲ್ಲಾಂದ್ರೆ ತಿನ್ನಲ್ಲ. ಹೆಂಗಪ್ಪ ತಿನ್ಲಿ?
ಬರ್ತಾ ಬರ್ತಾ.
ಬೇಸಿಗೆ ಬರ್ತೈತಲ್ಲ ಫ್ರೆಂಡ್ಸ್, ಆಗ ಮತ್ತೆ ನಾನು ರಾಗಿ ಗಂಜಿ ಅಭ್ಯಾಸ ಮಾಡ್ಕೊಳ್ತೀನಿ. ಈಗ ವಾತಾವರಣ ಕೋಲ್ಡ್, ಕಿವಿಯೆಲ್ಲ ಗುಯ್ಯಿ ಅಂತ ಕಿವಿ ಒಳಗೆಲ್ಲ ನೋವು ಬರ್ತೈತೆ. ಅದಕ್ಕೆ ನಾನು ಶೀತ
ಇದು ಕೊಳಕಿ ಉಪ್ಪಿನಕಾಯಿ ಉಂಟು ಹಾಕೊಡು.
ಕೊಳಕೆ ಅಲ್ಲಪ್ಪ, ಇದು ವರ್ಲ್ಡ್ ಫೇಮಸ್ ಟೇಸ್ಟು. ನಿನ್ಗೆ ಗೊತ್ತಿಲ್ಲ ಗಂಜಿಗೆ ಉಪ್ಪಿನಕಾಯಿ ಹಾಕೊಂಡು ತಿನ್ನೋದು? ಹಳ್ಳಿ ಲುಟ್ಟಿ ಗೊತ್ತಿಲ್ಲ ಅಂತ ಹೆಂಗೆ ಫ್ರೆಂಡ್ಸ್? ಈ ಟೇಸ್ಟ್ ನೋಡಿದೆ ನೀನು? ಆ ಮಾಡು ಆ ಮಾಡು ಆ ಮಾಡು. ಉಪ್ಪಿನಕಾಯಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇರಬೇಕು. ರಾಗಿ ಗಂಜಿ ಪರಿ ಹೆಂಗೆ ಫ್ರೆಂಡ್ಸ್ ಕುಡಿಯೋದು? ಅದು ಚೆನ್ನಾಗಿರ್ತೈತೆ. ನಂಗೆ ಉಪ್ಪಿನಕಾಯಿ ಇದ್ರೆ ಇಷ್ಟ ಆಗ್ತೈತೆ.
ತಿನ್ನಪ್ಪ. ಕೊಳಕೆ ಕೊಳಕೆ ಕೊಳಕೆ.
ಕೊಳಕೆ ಅಂತೆ ಫ್ರೆಂಡ್ಸ್.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಟಾಮಿಗೆ ಏನಾಯ್ತಪ್ಪ ಹಿಂಗೆ ಓದಾಡ್ದೆ ಇಷ್ಟೊತ್ತು? ಬೆಳಗ್ಗೆದ್ ಮೈ ಮುರಿಯೋದಂದ್ರೆ ಇದೇ ಇರಬೇಕು. ಏನೂ ಆಗಿಲ್ಲ ಟಾಮ್ ನಿಂಗೆ? Are you okay? ನಿದ್ದೆ ಮಾಡೋಗಿ ಇನ್ ಸ್ವಲ್ಪ ಹೊತ್ತು, ಇನ್ನು ನಿದ್ದೆ ಕಣ್ಣು ಹಂಗೆ ಇದೆ. ಫ್ರೆಂಡ್ಸ್, ಮೆಂತೆ ಸೊಪ್ಪಿತ್ತಲ್ಲ ವೇಸ್ಟ್ ಆಗ್ತಿದೆ ಅಂದ್ಬಿಟ್ಟು ಮೆಂತೆ ವಿತ್ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ತರಕಾರಿ ಮಾಡ್ತಾ ಇರ್ತೀನಿ ಇವತ್ತು ಪಲಾವ್. ಮೆಂತೆ ಎಲ್ಲ ಇದು ಮೆಂತೆ ಅಂತ ಹೇಳಕ್ಕೂ ಒಂದು ಇದೇ ಇಲ್ಲ, ಹಂಗಾಗ್ಬಿಟ್ಟೈತೆ. ಮೆಂತೆ ಮಾತ್ರ ತುಂಬಾ ಸಾಫ್ಟ್ ಫ್ರೆಂಡ್ಸ್, ಅಲ್ಲಿ ತಂದು ಅಲ್ಲೇ ಮಾಡಬೇಕು. ಇದನ್ನ ಬಿಡ್ಸೋಷ್ಟ್ರಲ್ಲಿ ಇವಾಗ ಎಷ್ಟು ಗಂಟೆ ಆಗ್ತಿತ್ತು ನನಗಂತೂ ಗೊತ್ತಿಲ್ಲಪ್ಪ, ಈಗಲೇ ಹೇಳ್ತಾ ಇದ್ದೀನಿ. ಅಡುಗೆ ಆಯ್ತಾ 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 ಅಂತ ಮಾತ್ರ ಕರಿಬೇಡ ದುರ್ವಿಧಿಯೇ. ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗೇ ಇರಲಿ. ಎಲ್ಲದಕ್ಕೂ ಒಂದೊಂದು ಮಿಷಿನ್ ಬಂತು, ಸೊಪ್ಪು ಬಿಡ್ಸೋಕೆ ಒಂದು ಮಿಷಿನ್ ಬಂದಿಲ್ವಲ್ಲ. ಹೊಸ್ದಾಗಿ ಸಬ್ಸ್ಕ್ರೈಬರ್ ಆಗೋರು ಹೇಳ್ತಾ ಇದ್ದೀರಾ ಮಂಚದ ಮೇಲೆ ಕುತ್ಕೊಂಡು ಊಟ ಮಾಡಬೇಡಿ ಅಂತ. ಯಾಕೆ ಮಂಚದ ಮೇಲೆ ಕುತ್ಕೋತೀವಿ ಅಂತ ಗೊತ್ತಾಳೆ ಸಬ್ಸ್ಕ್ರೈಬರ್ಗೆ, ಲೀಕಟ್ ಇಬ್ರು ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೆಲ್ಲ ಒಂದು ಗತಿ ಕಾಣಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ವೇಟ್ ಫ್ರೆಂಡ್ಸ್, ಇನ್ನೊಂದು ವಾರ ವೇಟ್ ಮಾಡಿ, ಎಲ್ಲ ಚೇಂಜ್ ಮಾಡಿ ಕುತ್ಕೊಂಡು ತಿನ್ನೋಕ್ಕೆ ಒಂದು ಜಾಗ ಮಾಡ್ತಾ ಇದೀವಿ ನಾವು. ತನಪೇ ಶಿವ ಮನ್ಸು ಮಾಡಿದ್ರೆ ಇವತ್ತೇ ನಾಳೆನೇ ಮಾಡ್ಬೋದು, ಬಟ್ ಶಿವ ಮನ್ಸು ಮಾಡ್ತಾ ಇಲ್ಲ ಜಾಗನ. ಏನಂತಪ್ಪ ಇದ್ರ ಬಗ್ಗೆ ಚೇಂಜ್ ಮಾಡ್ಕೊಡಪ್ಪಿ. ಏನೋ ಮೊಬೈಲ್ ಕಿತ್ತೆಸಿತೀನಿ ಈಗ.
One hour later.
ಇಷ್ಟು ಒಳ್ಳೆ ಮೆಂತೆ ಸಿಕ್ಕಿದ್ರೆ ಇಷ್ಟು ಕೆಟ್ಟೋಗೈತೆ, ಮುಕ್ಕಾಲು ಭಾಗದಷ್ಟು ಹೋಯ್ತು. ಯಾವತ್ತು ಇಷ್ಟು ಬೇಗ ಕೆಡ್ತಿರ್ಲಿಲ್ಲ. ಮಸಾಲೆಗೆ ಇಷ್ಟು ರೆಡಿ ಮಾಡ್ಕೊಂಡಿದ್ದು ಶುಂಠಿ, ಬೆಳ್ಳುಳ್ಳಿ, ಸೋಂಪು, ಕೊತ್ತಂಬರಿ, ತೆಂಗಿನಕಾಯಿ, ಪಲಾವ್ ಸಾಮಾನು ರುಬ್ಕೊಳ್ಳಲ್ಲ, ಅದನ್ನು ನನಗೆ ಸಪ್ರೇಟಾಗಿ. ಇವಿಷ್ಟು ಪೇಸ್ಟ್ಗೆ ಇಷ್ಟು ತರಕಾರಿ ತೊಗೊಂಡಿದ್ದೀನಿ friends. Tomato, carrot, beetroot, beans, ಚಿಕ್ಕಡಿಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಬಟಾಣಿ, ಕರಿಬೇವು, ಜೊತೆಗೆ ಮೆಂತ್ಯ ಸೊಪ್ಪು ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಿಷ್ಟನ್ನು ಅಡುಗೆ ಮನೆಗೆ ಎತ್ತಿಟ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿದೆ. ಒಂದು ಕುಕ್ಕರ್ ಇಟ್ಕೊಂಡು ಮೊದಲಿಗೆ ಒಂದು ಕಪ್ ಎಣ್ಣೆ ಹಾಕ್ಕೊಬಿಟ್ಟೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಲ್ಲ, ಹಂಗಾಗಿ. ಆಮೇಲೆ ಎಣ್ಣೆ ಜೊತೆಗೆ ಒಂದು ಸ್ವಲ್ಪ ತುಪ್ಪನೂ ಇದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೆಣ್ಣೆನೂ ಹಾಕ್ಕೊಂಡೆ, ಎಣ್ಣೆ ಜೊತೆ ಕರ್ಗೋಗ್ತೈತೆ ಅಂದ್ಬಿಟ್ಟು. ಆಮೇಲೆ ಪಲಾವ್ ಸಾಮಾನು ಹಾಕ್ಕೊಂಡೆ. ಅದ್ರ ಜೊತೆಗೆ ಪಲಾವ್ ಎಲೆ ಇರಲಿಲ್ಲ ಪಲಾವ್ ಸಾಮಾನಲ್ಲಿ, ಅದಕ್ಕೆ ಒಂದೆರಡು ಸಪ್ರೇಟಾಗಿ ಹಾಕ್ಕೊಂಡೆ. ಪಲಾವ್ಗೆಲ್ಲ ಏನಿದ್ರು ಹಸಿಮೆಣ್ಸಿನ್ಕಾಯಿ ಇದ್ರೇ ಸೂಪರ್ ಹಿಟ್ಟಾಗೋದು ಫ್ರೆಂಡ್ಸ್. ಆದರೆ ನಾನು ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಹಾಗಾಗಿ ಖಾರದ ಪುಡಿ ಬಳಸೋದ್ರಿಂದ ಪೇಸ್ಟ್ಗಳಲ್ಲೇ ಆಗಲಿ ಏನರಲ್ಲೂ ಆಗಲಿ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಘಮ ಘಮ ಅಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಎರಡು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಟೊಮೊಟೊ ಆಗಿರೋದ್ರಿಂದ ಎರಡೆರಡು ಹಾಕ್ಕೊಳ್ತೀನಿ. ನಾಟಿದಾಗಿರೋ ಒಂದು ನಾಲ್ಕಾದರೂ ಹಾಕ್ಕೋಬೇಕು, ಇಲ್ಲ ಮೊಸರಾದ್ರೂ ಹಾಕ್ಕೋಬೇಕು, ಇಲ್ಲ ನಿಂಬೆ ರಸ ಆದರೂ ಹಾಕ್ಕೋಬೇಕು. ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಅರ್ಧಂಬರ್ಧ ಫ್ರೈ ಆದರೆ ಸಾಕು. ಹಿಂದೆನೇ ಬಟಾಣಿ ತರಕಾರಿ ಎಲ್ಲ ಹಾಕ್ಕೊಬಿಡ್ತಾ ಇದ್ದೀನಿ. ಎರಡು ಒಟ್ಟಿಗೆನೇ ಫ್ರೈ ಆಗ್ತವೆ ಅಂದ್ಬಿಟ್ಟು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತೈತೆ ನಮ್ಮ ತರಕಾರಿ ಎಲ್ಲ.
ಆಮೇಲೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ತರಕಾರಿಗೆ ಚೆನ್ನಾಗಿ ಹಿಡಿದ್ರೆ ಪಲಾವ್ ಜೊತೆ ತಿನ್ನೋಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದೆಲ್ಲ ತರಕಾರಿ ತಿಂತೀವಿ, ಸೊಪ್ಪು ತಿಂತೀವಿ, ಆದರೂ ನನಗೆ ಕೆಲವೊಂದು ಸಲ ಬ್ಲಡ್ ಇಲ್ಲ ಮೈಯಲ್ಲಿ, ಹಂಗೆ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತೈತೆ. ಇನ್ನು ತಿಂದೇ ಇರೋರ ಪರಿಸ್ಥಿತಿ ಹೆಂಗಿರ್ಬೋದು. ಅದಕ್ಕೆ ಮಿಸ್ ಮಾಡದೆ ತರಕಾರಿ ಸೊಪ್ಪು ತಿನ್ನಿರಿ. ಇದನ್ನು ಕ್ಯಾಪ್ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆ ಪೇಸ್ಟ್ ಕಮ್ಮಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಪ್ಯಾಕೆಟಲ್ಲಿ ಇರುತ್ತಲ್ಲ ಅದು ಒಂದು ಸ್ವಲ್ಪ ಪೇಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಬೇಕಾದ್ರೆ ಹಿಂಗೆ ಹಿಂಗೆ ತಿನ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ನೋಡಿ, ಫುಡ್ ಕಲರ್ ಬೇಡ ಏನು ಬೇಡ ನಮ್ಮ ಪಲಾವ್ಗೆ, ಬೀಟ್ರೂಟ್ ಕಲರೇ ಫುಡ್ ಕಲರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಫ್ರೈ ಆದಮೇಲೆ. ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿ ಏನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದೇ ಬೇಡ, ಒಂದೆರಡೇ ನಿಮಿಷ ಆ ಕಡೆ ಈ ಕಡೆ ಕಲ್ಸ್ಕೊಟ್ಬಿಟ್ಟು ಬಿಟ್ಬಿಟ್ರೆ ಚೆನ್ನಾಗಿ ಬೆಂದೋಗಿರ್ತೈತೆ. ಈ ಥರ ಕಲರ್ಫುಲ್ ಬಾತ್ ಇವತ್ತು, ಪಲಾವ್ ಅಲ್ಲ ಕಲರ್ಫುಲ್ ಬಾತು. ತರಕಾರಿ ಸೊಪ್ಪು ಎಲ್ಲ ಹೆವಿಯಾಗಿದ್ರೇ ಪಲಾವ್ಗೂ ಚೆನ್ನಾಗಿರೋದು ಟೇಸ್ಟ್ ಅಂದ್ಬಿಟ್ಟು ತರಕಾರಿ ಎಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ್ರೆ ವೇಸ್ಟ್ ಆಗುತ್ತೆ, ತರಕಾರಿನೂ ಕೊಳ್ತೋಗುತ್ತೆ ಅಂದ್ಬಿಟ್ಟು. ಆಮೇಲೆ ಖಾರದ ಪುಡಿನ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ವಲ್ಲ, ಅದಕ್ಕೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಧನಿಯಾ ಪುಡಿನೂ ಒಂದು ಸ್ವಲ್ಪ ಹೊತ್ತು ಬೇಯಬೇಕು, ಮಸಾಲೆ ಎಲ್ಲ ಹಿಡಿಯೋ ಹಿಡಿಬೇಕು, ಅದಕ್ಕೆ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರಿದ್ರೆ ಇಂಥ ಟೈಮಲ್ಲಿ ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ಚೆನ್ನಾಗಿ ಬೆಂದ್ಮೇಲೆ ಈ ಥರ ಕಲರ್ ಕಾಣಿಸ್ತೈತೆ. ಆಮೇಲೆ ಅಕ್ಕಿ ತೊಳೆದು ಹಾಕೊಂಡಿದ್ದೀನಿ. ಸೋನಾ ಮೊಸರಕ್ಕೆಲೆ ಮಾಡ್ಕೊಳ್ತಾ ಇದ್ದೀನಿ, ಹಿತ್ತಲ್ಲ ಅಂದ್ಬಿಟ್ಟು ಅಕ್ಕಿ ತೊಳೆದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೈಡಲ್ಲಿ ಬಿಸಿನೀರು ಕಾಯಿಸಿಟ್ಟಿದ್ದೆ, ಬೇಗ ಬೇಗ ಅಡುಗೆ ಆಗಬೇಕು ಅಂದ್ಬಿಟ್ಟು. ಪಲಾವ್ ಮಾಡಬೇಕು ಅಂದರೆ ಒಂಥರ ಇವೆಲ್ಲ ಹಬ್ಬದ ಅಡುಗೆಗಳು ಬೇಗ ಆಗಲ್ಲ, ಅದಕ್ಕೆ ಬಿಸಿನೀರು ಕಾಯಿಸಿಟ್ಕೋತೀನಿ. ಆಮೇಲೆ ಅಳತೆ ಕರೆಕ್ಟಾಗಿ ನೀರು ಹಾಕ್ಕೊಂಡೆ. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಂಡು ಉಪ್ಪೊಂದು ಸ್ವಲ್ಪ ಸಪ್ಪೆ ಇತ್ತು ಅಲ್ಲ, ಸ್ವಲ್ಪ ಸಪ್ಪೆ ಇತ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ಬಿರಿಯಾನಿ ಮಸಾಲ, ವೆಜ್ ಬಿರಿಯಾನಿ ಮಸಾಲ ಅಂತ ಬರುತ್ತೆ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಹಾಕ್ಕೊಂಡೆ. ತ್ರೀ ಇನ್ ಒನ್ ಸೂಪರಾಗಿರುತ್ತೆ. ಇದನ್ನ ಹಾಕಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಡೋದು. ನೋಡಿ ಫ್ರೆಂಡ್ಸ್, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಪಲಾವ್ ಮಾಡಬೇಕು ತಿನ್ನಬೇಕು ಅಂದರೆ ಹಬ್ಬಗಳಿಗೆ ಕಾಯಬೇಕಾಗಿತ್ತು. ಇವಾಗ ಯಾವಾಗ ಇಷ್ಟ ಬರ್ತದೆ ಅವಾಗ ತಿನ್ನೋದು. ಫ್ರೆಶ್ ತರಕಾರಿ ನೋಡ್ಬಿಟ್ಟು ಅಂದರೆ ಪಲಾವ್ ರೆಡಿ, ತಿನ್ನಬೇಕು ಅನಿಸಿದ್ರೆ ಪಲಾವ್ ರೆಡಿ, ಈ ಥರ ಇರುತ್ತೆ. ನಾವು ಅದೃಷ್ಟ ಮಾಡಿದ್ರಿ ಅಂತ ಅನ್ನಿಸ್ತೈತೆ ಕೆಲವೊಂದು ಸಲ. ಈ ಥರ ಅರ್ಧ ಬೆಂದ ಮೇಲೆ ನಿಂಬೆ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಟ್ಟೆ. ಆಮೇಲೆ ಕ್ಯಾಪ್ ಹಾಕೋಣ ಅಂತ ಹೋದೆ, ಆವಾಗ ಗೊತ್ತಾಯಿತು ಈ ಕ್ಯಾಪ್ ಹಾಳಾಗಿ ಮೂರು ವರ್ಷ ಆಯಿತು ಅಂತ. ಬೇರೆ ಕುಕ್ಕರ್ ಎತ್ಕೊಳಕ್ಕೆ ಹೋಗಿ ಈ ಕುಕ್ಕರ್ ಎತ್ಕೊಟ್ಬಿಟ್ಟಿದೆ ಶಿವ. ಆಮೇಲೆ ನಾನು ಮರ್ತ್ಬಿಟ್ಟು ಇದರಲ್ಲಿ ಅಡುಗೆ ಮಾಡಿಬಿಟ್ಟೆ. ಆ ಕ್ಯಾಪು ಕೆಳಗಡೆ ಬೀಳಿಸ್ಬಿಟ್ಟೆ, ಸ್ವಲ್ಪ ತಗ್ಗೋಗೈತೆ, ಹಾಗಾಗಿ ಕ್ಯಾಪ್ ಹಾಕೋಕ್ಕೆ ಆಗಿಲ್ಲ. ಒದ್ದಾಡಿ ಒದ್ದಾಡಿ ಕೊನೆಗೆ ಹಂಗೆ ಬೇಯಿಸ್ಕೊಳ್ಳೋಣ ಅಂತ ಬಿಟ್ಟೆ. ನಾನು ಕ್ಯಾಪ್ ಹಾಕ್ಬಿಟ್ಟು ಬೇಗ ಬೇಯಿಸ್ಕೊಳ್ಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಆಮೇಲೆ ಸಪ್ರೇಟ್ ತಟ್ಟೆ ಇತ್ತಲ್ಲ, ಅದನ್ನೇ ಮುಚ್ಚಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡೆ. ಒಂದು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡಿದೆ, ಅಷ್ಟೇ ಪಲಾವ್ ರೆಡಿಯಾಗಿತ್ತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ನಮ್ಮ ಬಿಸಿ ಬಿಸಿ ಪಲಾವ್ ರೆಡಿ ಆದಂಗೆ. ಅದೇನೋ ಗೊತ್ತಿಲ್ಲ, ಇವತ್ತೇ ಹೆವಿ ತರಕಾರಿ ಪಲಾವ್ ಮಾಡ್ಕೊಂಡಿದ್ದೆ, ಅಂದರೆ ಜಾಸ್ತಿ ಮಾಡ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಇದು ಎಷ್ಟು ಹೆಲ್ಪ್ ಆಯಿತು ನನಗೆ ಅಂತ. ಮುಂದೆ ನೋಡಿ ಫ್ರೆಂಡ್ಸ್, ಯಾಕಂತ ಗೊತ್ತಾಗುತ್ತೆ. ಬಿಸಿ ಬಿಸಿ ಮೆಂತೆ ತರಕಾರಿ ಪಲಾವ್ ಮೊಸರು ರೆಡಿ.
ಮೊಸರು ಬರುತ್ತವ.
ಹ್ಞೂ ಫ್ರೆಂಡ್ಸ್, ಆ ತಟ್ಟೆ ದೊಡ್ಡದಾಗಿ ಕಾಣಿಸೋದಕ್ಕೆ ಊಟ ಜಾಸ್ತಿ ಕಾಣಿಸ್ತೈತೆ, ನೋಡಿದ್ರಲ್ಲಿ ಸ್ವಲ್ಪನೇ ಇರುತ್ತೆ ತಾನೇ ಪೇ. ವಿಡಿಯೋಗಳೆಲ್ಲ ಹಂಗೆ ದೊಡ್ಡದಾಗಿ ಕಾಣಿಸ್ತೈತೆ ಫ್ರೆಂಡ್ಸ್, ಅಷ್ಟು ತಿನ್ನಲ್ಲ ನಾವು. ನಾವು ಬಕಾಸುರ ವಂಶದವರೇ ಸ್ವಲ್ಪ, ಆದರೆ ಅಷ್ಟು ತಿನ್ನೋಕ್ಕಾಗಲ್ಲ. ಚೆನ್ನಾಯ್ತಾ ಮಾಡಿರೋದು ಯಾರು? ಗ್ರೇಟ್ ಚೆಫು ಟಾಮು. ಒಂದು ದೇವದಾಸ್ ಆಗೋನೆ. ನಿಂಗೇನಾದರೂ ಬೇಕೇನು ಟಾಮು? ಪಲಾವ್ ತಿಂತೀಯಾ, ಬೇರೆ ಏನಾದರೂ ಬೇಕಾ?
Mutton curry, mutton masala, mutton roast, mutton chops, mutton biryani, chicken curry, chicken roast, chicken biryani, chicken masala, roti, kulcha, naan.
ಪಲಾವ್ ತಿಂತಾನೆ ಅಂತ ಅನ್ಕೊಂಡಿದ್ದೀನಿ, ಈ ಮುಖ ನೋಡಿದ್ರೆ ತಿನ್ನೋ ಮುಖ ಅಲ್ಲ. ಚಿಕನ್ ಬಿರಿಯಾನಿ ತಿಂದು ಪಳಗಿರೋ ದೇಹ ಇದು. ಬಿಸ್ಕೆಟ್ ಬ್ರೆಡ್ ಮಾತ್ರ ಬೇಕು ಅವನಿಗೆ. ಮನೆಯೆಲ್ಲ ಹೋಟೆಲ್ ಸ್ಮೆಲ್ ಬಂದ್ಬಿಡ್ತು ಫ್ರೆಂಡ್ಸ್, ಅಷ್ಟು ಘಮ ಘಮ ಅಂತೈತಿ. ಒಂದೇ ಒಂದು ಬೇಜಾರಿನ ವಿಷಯ ಅಂದರೆ, ಇಷ್ಟೆಲ್ಲ ಟೇಸ್ಟಾಗಿ ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ, ಒಂದು ಹೋಟೆಲ್ ಮಾಡ್ಕೊಳಕ್ಕಾಗ್ತಿಲ್ವಲ್ಲ ಅಂತ. ಅಪ್ಪ ಫ್ರೆಂಡ್ಸ್, ಒಂದೇ ಕಿವಿ ನನಗೆ ಸಿಕ್ಕಾಪಟ್ಟೆ ನೋವ್ತೈತೆ ಬೆಳಗ್ಗೆಯಿಂದ. ಬೆಳಗ್ಗೆಯಿಂದ ಲೈಟ್ ಆಗಿತ್ತು, ಇವಾಗ ಸಿಕ್ಕಾಪಟ್ಟೆ ನೋವ್ತಿದೆ. ಏನಪ್ಪ ಕಿವಿ ನೋವು ಬಂದೈತೆ, ಏನು ಅರ್ಥ ಅದ್ರ ಅರ್ಥ ಏನು? ನಾನು ಮಾತಾಡಿ ಮಾತಾಡೀನಿ. ಹಾಂ,
ಗಾಳಿಗೆ ಬಟ್ಟೆ ಕಟ್ಕೊಳ್ಳಿ.
ಗಾಳಿಗೆ, ಹಾಂ ಹೌದು, ತಣ್ಣಗಿರೋ ಗಾಳಿ ಕಿವಿ ಒಳಗೋಗೈತೆ, ಸಖತ್ ನೋವ್ತೈತೆ ಫ್ರೆಂಡ್ಸ್ ನನಗೆ. ಮಾತಾಡ್ತಾ ಇದ್ರೆ ಇನ್ನೂ ಜಾಸ್ತಿ ನೋವ್ತೈತೆ.
ಯಾವಾಗಿಂದ
ಬೆಳಗ್ಗೆಯಿಂದ ಲೈಟಾಗಿ ನೋವಿತ್ತು, ಈಗ ಒನ್ ಅವರಿಂದ ಸಿಕ್ಕಾಪಟ್ಟೆ ನೋವು.
ಇದೇ ತಿಂದೆ, ಕೋಲ್ಡ್ ತಿಂದೆ.
ಕೋಲ್ಡ್ ತಿನ್ನ ಏನು ಗಂಜಿ
ಮಸ್ತ್. ಹ್ಞೂ
ಗಂಜಿ ಕುಡ್ದಿದ್ದಕ್ಕೆ ಕಿವಿ ನೋವು ಅದೆಲ್ಲ ಶೀತ ಆಗೈತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಶೀತ ಆಗೈತೆ, ಕಿವಿಯೆಲ್ಲ ನೋವು. ಒಂದು ಸ್ವಲ್ಪ ಮಲಗ್ಬಿಡ್ತೀನಿ. ಕಿವಿ ಒಳಗೆಲ್ಲ ವಿಕ್ಸ್ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು, ನೋವು ತಡೆಯೋಕ್ಕಾಗದೆ. ಅಪ್ಪಿ ನೈಟ್ ಮಲಗಿದ ಕಿವಿ ಒಳಗೆ ಏನಾರು ಹೋಗ್ಬಿಡ್ತಾ ಯಪ್ಪಾವು?
ಹ್ಞೂ
ಇಲ್ಲ ನೀನೇ ಕಿವಿ ಒಳಗೆ ಏನಾರು ಹಾಕ್ಬಿಟ್ಟ ಸೈಲೆಂಟ್ ಆಗಿ ಒಂದೆರಡು ದಿನ ಅಂತ
ಚೇಳ್ಬಿಟ್ಟೆ ಚೇಳು.
ಹೇಳು. ರೆಸಿಪಿ ಮಾತ್ರ ಘಮ ಘಮ ಅಂತ ಐತೆ ಫ್ರೆಂಡ್ಸ್, ಬಟ್ ಇವಾಗ ತಿನ್ನೋಕ್ಕಾಗಲ್ಲ, ಕಿವಿ ನೋವು, ಆಮೇಲೆ ತಿಂತೀನಿ.
Two thousand years later.
Friends, ನಿಮಗೆಲ್ಲರಿಗೂ ಒಂದು ಖುಷಿ ವಿಷಯ, ನಾನೇ ಖುಷಿ ಪಡೆಯುವ ವಿಷಯ ಅದೇನಂದ್ರೆ ಫ್ರೆಂಡ್ಸ್, ನಮ್ಮನೆ ಫುಲ್ ಚೇಂಜ್ ಆಗ್ತೈತೆ. ಮಳೆ ಎಲ್ಲ ಬಂದು ತುಂಬ ಸುರಿತೈತೆ, ಎಲ್ಲ ಮಣ್ಣೆಲ್ಲ ಉದುರ್ತೈತೆ ಅಂತೆಲ್ಲ ಹೇಳಿದ್ವಿ ಓನರ್ಗೆ. ಅವರು ಸ್ವಲ್ಪ ಎಲ್ಲ ಚೇ ಏನೇನು ಬೇಡ ಅದೆಲ್ಲ ಹೊಡೆದಾಕ್ರಿ, ಪ್ಲಾಸ್ಟಿಕ್ ಮಾಡಿಸ್ಕೊಡ್ತೀನಿ ಅಂದರು. ಫುಲ್ ಖುಷಿಯಾಗಿ ನಾವಂತ ರುಚಿಗೆ ಎದ್ಬಿಟ್ಟಿದೀವಿ.
ಚೇರ್ ಎತ್ಕೊ.
ಚಿಮ್ಲಿ ಐತಲ್ಲ ಫ್ರೆಂಡ್ಸ್, ಅದೆಲ್ಲ ಹೊಡೆದಾಕ್ಬಿಟ್ಟು ಫುಲ್ ಇದು ದೊಡ್ಡ ರೂಮ್ ಆಗ್ತೈತೆ. ಅಲ್ಲಿ ಮೂಲೆಯಲ್ಲಿ ಅಡುಗೆ, ಇಲ್ಲಿ ದೇವ್ರ ಕೂಡ ಮಧ್ಯದಲ್ಲಿ ಏನಾದ್ರು ಇಟ್ಕೋಬೋದು, ಫ್ರಿಜ್ಜು ಅದು ಇದೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಇನ್ನೂ ಅನ್ಕೊಂಡಿಲ್ಲ ಫ್ರೆಂಡ್ಸ್, ಇದೆಲ್ಲ ಹೊಡೆದಾಗ ಏನಪ್ಪ ದೇವ್ರ ಕೂಡ ಉಳಿಸ್ಬೇಕೀಗ.
ಇದು ಪಾತ್ರೆ ಎತ್ಕೊಳ, ಇದು ಎತ್ಕೊಬರೋ ಚೇರು.
ಇದೆಲ್ಲ ಶಿಫ್ಟ್ ಮಾಡ್ಬೇಕು ಫ್ರೆಂಡ್ಸ್ ಹಾಲ್ಗೆ, ಈ ಅಡುಗೆ ಮನೆ ಪೂರ್ತಿ ಶಿಫ್ಟ್ ಮಾಡ್ಬೇಕು ನಾವು. ಅಪ್ಪಿ ಯಾವ್ದು ಎತ್ಬೇಕು ಹೇಳು?
ಇದು ಪಾತ್ರೆ ಯಾವ್ದು ಎತ್ಕೋಬೇಕತ್ತ?
ಎಲ್ಲ ಶಿಫ್ಟ್ ಮಾಡ್ತೀವಿ ಫ್ರೆಂಡ್ಸ್. ಈಗ ನಾಳೆಯಿಂದ ನಮ್ಮ ಮನೆ ಚೇಂಜ್, ನಾಳೆ ಅಲ್ಲ ನಾಳೆ ಗಾರೆಯವ್ರು ಬರ್ತಾರಂತೆ. ಇನ್ನೊಂದ್ ಎರಡು ಮೂರು ದಿನದಲ್ಲಿ ನಮ್ಮ ಮನೆ ಫುಲ್ ಚೇಂಜ್. ನೀವು ಹೇಳ್ದಂಗೆ ಫ್ರೆಂಡ್ಸ್, ಇಲ್ಲಿ ಇಲ್ಲೆಲ್ಲ ಖಾಲಿ ಮಾಡ್ಕೊಂಡು ಇಲ್ಲಿ ಕೆಳಗೆ ಕುತ್ಕೊಂಡು ಊಟ ಮಾಡಿ, ಕೆಳಗೆ ಕುತ್ಕೊಂಡು ಊಟ ಮಾಡಿ ಅಂತಿದ್ರಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ಪ್ಲೇಸ್ ಮಾಡ್ಕೋತೀವಿ. ಇನ್ಮೇಲೆ ಕೆಳಗೆ ಕುತ್ಕೊಂಡು ಊಟ ಮಾಡ್ತೀವಿ. ಜಾಲಿ ಜಾಲಿ. ಕಿವಿ ಮಾತ್ರ ನೋವು ಅಪ್ಪಿ, ಸೌಂಡ್ ಇಲ್ದಂಗೆ ಓಡಿ ಅಪ್ಪಿ ಗೋಡೆಯ. ಇದೆಲ್ಲ ಇಳಿಸೋದು ನಂದ, ಸರಿ ಕೊಡು. ನಿನ್ ಕಷ್ಟ ಪಡ್ಬೇಡಪ್ಪ, ಎಣ್ಣೆ ಬಟ್ಲುಗಳೆಲ್ಲ ನಾನೇ ಎತ್ತಿಕ್ತೀನಿ. ಕೊಬ್ಬರಿ ಎಣ್ಣೆ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ, ತಪ್ಪು ತಿಳ್ಕೊಬೇಡಿ. ಇದು ನಮ್ಮ ಕೊಬ್ಬರಿ ಎಣ್ಣೆ, ಊರಿಂದ ಎತ್ಕೊಂಡ್ಬಂದಿರೋ ಕೊಬ್ಬರಿ ಎಣ್ಣೆ. ಈ ಗೋಡೆ ಹೊಡಿತೀವಿ ಫ್ರೆಂಡ್ಸ್ ಈಗ. ಅಪ್ಪಿ ಮೊದ್ಲು ಬೀರು ಮೇಲೆ ಇರೋದೆಲ್ಲ ಇಳಿಸಪ್ಪಿ.
ಚೇರ್ ಎತ್ಕೊಬರೋ ಫಸ್ಟು.
ಕೆಲಸ ಮಾಡೋದು ಮಾತ್ರ ಕೆಲಸ ಅಲ್ಲ ಫ್ರೆಂಡ್ಸ್, ಈ ಥರ ಐಡಿಯಾ ಕೊಡ್ಬೇಕು, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ, ಅದು ಸಹ ದೊಡ್ಡ ಕೆಲಸ ಫ್ರೆಂಡ್ಸ್. ಇಳಿಸಿ ಇಳಿಸಿ.
ಚಲೋ.
ಒಬ್ಬ ಈ ಕುಕ್ಕರ್ ನಮ್ಮ ಫ್ರೆಂಡ್ಸ್ ಯಾರು ನೋಡಿದ್ರೆ ನಮಗೆ ಕೊಡಿ ನಮಗೆ ಕೊಡಿ ನಮಗೆ ಕೊಡಿ ಅಂತ ಕೇಳ್ಬಿಡ್ತಾರೆ. ಇದು ನನಗೆ ಸೇಫ್ಟಿಯಾಗಿ ಮುಚ್ಚಿಡ್ಬೇಕು.
ಒಂದೇ ಕೈಲಿ ಇಳಿಸ್ಕೋಬೋದೇ ಆಯ್ತಾ?
ಹ್ಞೂ
ಮಹೇಂದ್ರ ಬಾಹುಬಲಿ ತೂಕನೇ ಇಲ್ಲ. ಹೊಸ ಮನೆ ಹೊಸ ಮನೆ ಹೊಸ ಹ್ಞೂ ನೈಟಿಲಿ ಇಷ್ಟಪ್ಪ ಕಾಣಿಸ್ತೀನ, ಅದಂಗೆ ಲೂಸ್ ಲೂಸ್ ಐತೆ ಫ್ರೆಂಡ್ಸ್. ಸಾಂಬಾರಣೆ ಏನೋ ಈ ಮನೆ ಎತ್ತೋದು ಇಳಿಸೋದು ಇಳಿಸೋದು ಇಳಿಸೋದು.
ತಳ
ಅಪ್ಪಿ ಸ್ಟೀಲ್ ಅಂತ ತೊಳ್ಬೇಡಪ್ಪ, ತೂತ್ ಬೀಳ್ತೈತೆ.
ತಳ
ಆ ಓಹೋ,
ಬೇರೆ ಇದು ಮಾಡ್ಬೋದು.
ನಾನು ಮಾತ್ರ ತೊಳ್ಬೇಕಿದ್ನ. ಬೀರುನಪ್ಪಿ ದೇವ್ರ ಗುಡ್ ಪಕ್ಕ ಇಲ್ಲಿಡಪ್ಪಿ, ಇಲ್ಲಿ ಜಾಗ ಮಾಡಿ.
ಫೋಟೋ ಅದಲ್ಲ
ದೇವ್ರ ಗುಡ್ ಮಾತ್ರ ಸ್ವಲ್ಪ ಟಚ್ ಆಗ್ಬಾರ್ದಪ್ಪಿ, ನೀಟಾಗಿ ಇಳಿಸ್ಬೇಕು.
ಅದು ಹಂಗೆ ಇರಲಿ, ಬಟ್ಟೆ ಮುಚ್ಚಿಡುವ.
ಹಾ ಇಲ್ಲ ಫ್ರಿಜ್ ಮೇಲೆ ಇಟ್ಬಿಡುವ ದೇವ್ರ ಗುಡ್ ತೂಕಲ್ಲ.
ಫೋಟೋ ಏನು ಮಾಡ್ತೀಯ?
ಫೋಟೋ ಎಲ್ಲ ಎತ್ತಬೇಕಾ?
ಫ್ರಿಜ್ಜು ಸ್ವಲ್ಪ ಜಗ್ಗಿಸ್ಬೇಕಲ್ಲ, ಫ್ರಿಜ್ಜು ಅಲ್ಲಿ ಜಗ್ಗಿಸ್ಬಿಡುವೆ, ಜಗ್ಗಿಸ್ಬಿಡುವ ಅಲ್ಲಿ.
ಬೀರುನಾ?
ಹ್ಞೂ
ಬೀರು ಎಲ್ಲಪ್ಪ ಎತ್ತದು? ಅಪ್ಪಿ ಬೀರು ಎತ್ತಕ್ಕೆ ನನ್ ಕರಿಬೇಡಪ್ಪಿ ಪ್ಲೀಸ್. ಅವತ್ತು ಎತ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಓ ಸ್ಮೂತ್ಲಿ ಸ್ಮೂತ್ಲಿ ಕೇರ್ಫುಲ್ ಯಾ. ಇದಕ್ಕೆಲ್ಲ ಇನ್ನೊಬ್ರು ಗಂಡ್ಮಕ್ಳು ಸಪೋರ್ಟ್ ಬೇಕು. ಅಯ್ಯಪ್ಪ ನಿಧಾನ ನಿಧಾನಪ್ಪಿ, ಕಾಲು ಹುಷಾರು, ತಗ್ಗೇ ಹೋಯ್ತದು. ಚಿಮ್ಲಿ ಮುಚ್ಚಿಬಿಟ್ಟಿದ್ವಿ ಫ್ರೆಂಡ್ಸ್, ಅಲ್ಲಿಂದ ಜಿರಳೆಗಳು ಇಲಿಗಳೆಲ್ಲ ಬರ್ತಾವೆ.
ಇದೆಯಾ?
ಇದೇನಕ್ಕಾರ ಯೂಸ್ ಆಗುತ್ತಾ? ಅಪ್ಪಿ ಮಳೆ ಹೊಟ್ಟೆಗೆ ಚುಚ್ಕೊಂಡ್ರೆ ಪೋಸ್ಟ್ ಮಾರ್ಟಮು.
ಒಳಗೆಲ್ಲ ಎಲ್ಲ ಇದು ಮಾಡ್ಬಿಡು, ನಾಯಿ ಮನೆಗೆ ಗಿರೀಚ ಮಾಡು. ಹುಷಾರಾಗತ್ತೆ ಹೋದೆ ಬಿಡಿ.
ನೀನು ಎತ್ಕೊಬಪ್ಪ ಅದು. ಟಾಮು, ನೀನು ರೂಮಲ್ಲಿ ಕೆಲವೊಂದು ಐಟಮ್ಸ್ನ ಇಡ್ಬೋದಾ?
ಇವಾಗ ಹೊಡೆದು ಬಿಡ್ತೀನಿ ಇವತ್ತು.
ನಿನ್ನ ರೂಮಲ್ಲಿ ಐಟಮ್ಸ್ ಇಡ್ಬೋದಾ ಅಷ್ಟೇಳು, ಎಸ್ ಆರ್ ನೋ?
ಏ ಇಲ್ಲೇ
ಅಪ್ಪಿ ವಾಳ ಅವ್ನ ರೂಮಲ್ಲಿ ಬೇಡಪ್ಪಿ, ಇಲ್ಲಿ ಸಂದಿಗೊಂದು ಇಲ್ಲಿ ಇಡ್ತೀನಿ.
ಅಲ್ಲೇ ಅಲ್ಲೇ ಇರೋ ಈಗ.
ಅವ್ನ ಪಾಪ ಅವ್ನ ರೂಮು ತಾನೇ ಟಾಮ್. ಅಪ್ಪಿ ಇದೆತ್ಕೊಪ್ಪಿ, ಅದೇ ಆರೆ ಆರೆ ಮೀಟೋದು
ಆರೆ ಹೆಂಗೆ ಹೊಡ್ಬಿಟ್ಟು?
ಹಿಂಗೆ ಸರಕ್
ಹ್ಞೂ ಸರಿ
ಜಗ್ಸಕ್ ಆಗ್ತಾರೆ. ಅರವತ್ತು ವರ್ಷದ ಮನೆ ನೋಡಿ ಫ್ರೆಂಡ್ಸ್, ಏನು ಸ್ಟ್ರಾಂಗ್ ಆಗೈತಂತ ಆಗಿನ ಕಾಲದ ಮನೆಗಳು. ಈಗಿನ ಕಾಲದ ಮನೆಗಳು ಕಟ್ಟಿದ ಐದಾರು ವರ್ಷಕ್ಕೆ ಡಮಾರ್ ಎಲ್ಲ ಪೀಸ್ ಪೀಸ್.
ಲೈ, ಆ ಪಡೆ ಕಲ್ಲು ಹಾಕವ್ರಲ್ಲ
ಏನಪ್ಪಿ ಹಿಂಗ್ ಕೊಟ್ಟವ್ರೆ, ಪಾಯ್ದ ಕಲ್ಲಲ್ಲಿ ಹಾಕ್ಬಿಟ್ಟು ಕಟ್ಬಿಟ್ಟವ್ರೆ. ನೂರು ಜನ್ರೇಷನ್ಗೆ ಆಗಷ್ಟು ಕೊಟ್ಟವ್ರೆ ಅಂದ್ರೆ ಅಷ್ಟು ಟೈಟಾಗಿ. ಬಟ್ ನಾವು ಅರವತ್ತು ಜನ್ರೇಷನ್ಗೆಲ್ಲ ಅಯ್ಯೋ ನನ್ನ ವಾಲ್ಪೇಪರ್ ವಾಲ್ಪೇಪರ್ ಅಪ್ಪಿ
ಈ ಪಡೆ ಕಲ್ಲು ಹಾಕಾರಲ್ಲಿ
ಸ್ಟ್ರಾಂಗ್ ಆಗಿ ಮನೆ ಕಟ್ಟೋದಪ್ಪಿ ಅದು. ಹುಷಾರು, ತುಂಬಾ ಸ್ಟ್ರಾಂಗ್ ಆಗಿ ಕಟ್ಟವ್ರೆ.
ತೆಗಿಯೋದು.
ಅದೊಂದು ಗೋಡೆ ಹೊಡೆದಾಕಿದ್ರೆ ಸಾಕು ಫ್ರೆಂಡ್ಸ್, ಮಿಕ್ಕಿದೆಲ್ಲ ಅವಣ್ಣ ಮಾಡ್ಕೊಡ್ತಾರೆ ಪೇ. ಪ್ಲಾಸ್ಟಿಂಗು ಗಿಸ್ಟಿಂಗು ಎಲ್ಲ ಅವನ್ನ ಮಾಡ್ತಾರೆ. ಇವೆಲ್ಲ ಎತ್ತಾಕೋದೇ ಇರೋದು. ಹಾ, ನನ್ಗೆ ಇಟ್ಕೆ ಸ್ಮೆಲ್ ಅಂದ್ರೆ ಜಾಸ್ತಿ ಇಷ್ಟಪ್ಪಿ, ಗಮ್ಮಂತೈತೆ.
ಏ ಹೋಗಲೇ ಗಾಬಲೆ.
ಗಾಬಾ ಓಕೆ, ಸೈಡ್ಗೆ ಹೋಗ್ತೀನಿ ಫ್ರೆಂಡ್ಸ್. ಇದು ನನ್ನ ಚಿಕ್ಕ ವಯಸ್ಸಿನ ಸೀಕ್ರೆಟ್ ವಿಷಯ. ನಾನು ಇಟ್ಕೆ ತಿಂತಾ ಇದ್ದೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದೊಂಥರ ಕಮ್ಮಗಿರ್ತೈತೆ ಫ್ರೆಂಡ್ಸ್. ಆ ಸ್ಮೆಲ್ ಅಂದ್ರೆ ಇಷ್ಟ. ಇವಾಗ ಶಿವ ಹೊಡಿತಾ ಇದ್ರೆ ಗಮ್ಮಂತ ಸ್ಮೆಲ್ ಬರ್ತೈತಲ್ಲ, ತಿನ್ನೋಣ ಅಂತ ಅನಿಸ್ತೈತೆ. ಆದ್ರೆ ಬೇಡ, ದೇವ್ರ ಅನ್ನ ಕೊಟ್ಟವನೆ, ಮಣ್ಣ್ಯಾಕ್ ತಿನ್ಬೇಕು. ಶಿವ ಈಗ ಅಲ್ಲಿ ಮ್ಯಾಲೆ ಹೋಗ್ಬಿಟ್ಟು ಹೊಡಿತೈತೆ. ಸಿ ಫ್ರೆಂಡ್ಸ್, ಸಿ ಓಬ ಅವ್ನ ಕಿಂಡಿ. ಅಯ್ಯಪ್ಪ ಬೇಡ, ಏನಾರು ತಲೆ ಮೇಲೆ ಸಿಕ್ಕಿದೆ ಚಾನ್ಸ್ ಅಂತ ಕಲ್ಗೆಲೆ ಎತ್ತಾಕ್ಬಿಡ್ತೈತೆ. ಆ ದೂರ ಇದ್ದೀನಿ, ದೂರ ಇದ್ದೀನಿ. ಗಂಡನ್ ನಂಬಕ್ಕಾಗಲ್ಲ. ಈಗಲೇ ನನ್ನ ಕಂಡ ತಡೆಯಕ್ಕಾಗ್ತೀರಾ, ಗೊಣಗಾಡ್ತಾ ಇರ್ತೈತೆ. ಆಮೇಲೆ ಸಿಕ್ಕಿದ ಚಾನ್ಸ್ ನನ್ನ ಬಗ್ ನೋಡೋದು, ತಲೆ ಮೇಲೆ ಇಟ್ಕೆ ಕಲ್ಲು ಏನಾರು ಎತ್ತಾಕೋದು, ಆಮೇಲೆ ಮಿಸ್ ಆಗ್ಬಿದ್ದೋಯ್ತು ಅಂತ ಆಗೋದು. ಯಾಕೆ ಬೇಕು ಅವೆಲ್ಲ? ನಮ್ಮ ಪಾಡು ನನ್ನ ಮೂಲೆಯಲ್ಲಿರೋದೇ ಬೆಸ್ಟು. ಈಗ ನಮ್ಮ ಕೆಲಸ ಇಲ್ಲಿ ತನಕ ಬಂದಿದೆ. ಜ್ಯೂಸ್ ಕೊಡ್ಲಪ್ಪಿ? ಜ್ಯೂಸ್ ಕುಡಿತೀಯಾ? ಜ್ಯೂಸ್ ಕುಡಿತೀಯಾ? ಓ ಮೈ ಗಾಡ್, ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು, ಬಂದ್ಬಿಟ್ಟೈತೆ. ಅಡ್ಜಸ್ಟ್ ಮಾಡ್ಕೊ. ಓ, ಇದು ಉದ್ದ ಕಲ್ಲಿಟ್ಟವ್ರು, ಏನ್ ಬಿಗ್ಗೆ ಕಟ್ಟವ್ರಪ್ಪಿ ಮನೇನಾ? ಜ್ಯೂಸ್ ಕೊಡ್ಲಾ? ಇದೇ ಜ್ಯೂಸ್ ಇರೋದು ಸದ್ಯಕ್ಕೆ, ಇದನ್ನೇ ಕುಡ್ಕೋ.
ಥೋ ಬೇಡ ಹೋಗು.
<laughs> ಇದು ಬ್ಯಾಲ್ದನ್ ಜ್ಯೂಸ್ ಬೇಕಾ? ಬ್ಯಾಡಪ್ಪಿ ಬೇಡ, ಅದನ್ನ ಜೀವನದಲ್ಲಿ ಯಾವತ್ತೂ ಕುಡಿಯೋ ಮನ್ಸು ಮಾಡ್ಬೇಡಪ್ಪಿ.
ಯಾಕೆ?
ಏನಪ್ಪಿ ಧೂಳ್ ಧೂಳು ಯಪ್ಪ, ನಾನು ಆಚೆ ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ಕೆಲಸ ಎಲ್ಲಿವರೆಗೂ ಬಂದಿದೆ ನೋಡೋಣ. ಓ ಫುಲ್ ಬೆಳಕು ಬೆಳಕು ಬೆಳಕು. <laughs> ಇದು ನಮ್ಮ ಮನೇನ ಅಪ್ಪಿ? ಇಷ್ಟು ವರ್ಷ ಇದರಲ್ಲೇ ನಾವು ಸಂಸಾರ ಮಾಡಿದ್ವಪ್ಪಿ. ಒಬ್ಬ ಅವ್ನ ಕಿಂಡಿ ಸೂಪರಾಗಿ ಕಾಣಿಸ್ತಿದೆ.
ಬೆದ್ದಾಕ್ಬಿಡ್ತೀನಿ, ಆಮೇಲೆ ಇದು ಹೊಡಿತೀನಿ.
ಹಾ, ಅದು ಹೊಡೆದಿಬೇಕು ನೋಡಿ ಫ್ರೆಂಡ್ಸ್, ಇಷ್ಟು ಹೊಡೆದೈತೆ.
ಏ ಹೊಡೆದ್ಬಿಡ, ಇದು ಇರ್ಲ.
ಹೊಡೆದು ಬಿಡೆ ಪಾಪ,
ಹಾಂ, ಇರ್ಲಿ ಬಿಡು.
ಬೇಡ ಹೊಡೆದು ಬಿಡು. ನನಗೆ ಫುಲ್ ಬೆಳಕು ಬೆಳಕು ಬೆಳಕು.
ಯಾಕಣ ಅಡುಗೆ ಮಾಡ್ಕೋಬೋದು ಈ ಕಡೆ ಇನ್ನು.
ಹಾ ಬೇಡ, ಸೊಂದೆಗೊಂದಿಲ್ಲ ಅಡುಗೆ ಮಾಡಲ್ಲ ನಾನು, ಓಪನ್ ಆಗಿ ಅಡುಗೆ ಮಾಡ್ತೀನಿ. ನಮ್ದು ಓಪನ್ ಕಿಚನ್ ಇನ್ಮೇಲೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬೆಳಕ್ ಬೇಕಪ್ಪಿ, ಅದೊಂದು ಗೋಡೆ ಏನಕ್ಕೆ ಕಬಾಬ್ ಮೇ ಅಡ್ಡಿ. ಧೂಳ್ ಧೂಳ್ ಧೂಳು ಮಗ ಧೂಳು ನಮ್ಮನೆ.
ಹ್ಞೂ, ಹೊಡಿವಾಗ ಬಿಡು, ಇನ್ನೇನು ಮಾಡಿ.
ಇಷ್ಟು ಅಪ್ಪಿ ಇದೇನಪ್ಪಿ ಕಲ್ಲು ಎಲ್ಲಿಗೋಗೈತಪ್ಪಿ ಕಲ್ಲು? ಹುಷಾರಪ್ಪ, ಇದು ಏ ಮಿಸ್ ಆಗಿ ಬಿದ್ದಿದ್ದು ಬಿಡತ್ತು.
ನಾನು ನಿಧಾನ ತೆಗಿಬೇಕಾದ್ನ.
ಹ್ಞೂ ನಮ್ಮ ಮನೆ ಒಂದು ಇದನ್ನ ಕ್ಲೀನ್ ಮಾಡೋಷ್ಟರಲ್ಲಿ ನನ್ನ ಗತಿ ಏನಾಗಿರುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಟಾಮು ಬೇರೆ ಎಲ್ಲೋದ್ನೋ. ಟಾಮು ನನ್ನ ಕಷ್ಟ ನೋಡಿ ನಗ್ತಿದ್ಯಾ ತಾನೇ ಒಳಗೊಳಗೆ? ಚಿಕ್ಕ ವಯಸ್ಸಲ್ಲಿ ನಿಮ್ಮ ಮನೇಲಿ ಎಲ್ಲರೂ ಬಡ್ಕೊಂಡಿರ್ತಾರೆ, ಓದ್ಲಾ ಓದ್ಲಾ ಅಂತ. ಓದಿರ ಇವಾಗ ಗೋಡೆ ಕೆರಿತಾ ಕೂತಿದ್ದಿ. ಬೇಕಿತ್ತ ಇದು? ಆಫೀಸಲ್ಲಿ ಕುತ್ಕೋಬೋದಿತ್ತು, ಸುಮ್ಮನೆ ಅಲ್ಲ ಕೆಲಸ ಮಾಡ್ಕೊಂಡು. ಇದನ್ನೆಲ್ಲ ಇವಾಗ ನಾನು ತುಂಬ್ಕೊಡ್ಬೇಕಂತೆ ಫ್ರೆಂಡ್ಸ್. ಈಗ ಪಾಪ ಫ್ರೆಂಡ್ಸ್, ಇವಾಗ ನಾನು ಸಪೋರ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಡಸ್ಟು ನನಗಾಗಲ್ಲ ಫ್ರೆಂಡ್ಸ್ ಉಸಿರಾಡೋಕ್ಕೆ. ಆಮೇಲೆ ರಾತ್ರಿ ಎಲ್ಲ ಉಸಿರಾಡಿದ್ರೆ ಒದ್ದಾಡ್ಬಿಡ್ತೀನಿ. ಅದಕ್ಕೆ ನಾನು ಆಚೆ ಬಂದು ಕೂತಿದ್ದೀನಿ. ಶಿವನೇ ಆಚೆ ಕಳ್ಸೈತೆ, ಈಗ ನೀನು ಕರ್ಕೊಂಡ್ರೆ ರಾತ್ರಿ ಎಲ್ಲ ನಾನು ಹಾಸ್ಪಿಟ್ಲಿಗೆ ಸುತ್ತಾಡ್ಬೇಕಾಗ್ತೈತೆ ಅಂತ. ಅದಕ್ಕೆ ಇಲ್ಲಿ ನಾನು ಟಾಮು ಒಬ್ರ ಮುಖ ಒಬ್ರು ನೋಡ್ಕೊಂಡು ಕೂತಿದ್ದೀವಿ. ಅದಕ್ಕೆ ಎಲ್ಲ ಒಡೆದಿದ್ದಾದ್ಮೇಲೆ ಶಿವ ಧೂ ಎಲ್ಲ ಎತ್ತಾಕ್ಬಿಡ್ತೈತೆ. ಆಮೇಲೆ ಐತೆ ಕೆಲಸ ನನಗೆ, ಪಾತ್ರೆಗಳ ಮೇಲೆಲ್ಲ ಧೂಳು ಕೂತ್ಕೊಂಡು ಯಪ್ಪ ಇದು ಬೇಕಿತ್ತ ಅಂತ ಅನ್ನಿಸ್ತೈತೆ. ಆದ್ರೂ ಬೇಕಿತ್ತು ಮನೆ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಳಕ್ಕೆ. ಮತ್ತೆ ಪೇಂಟ್ ಮಾಡಿಸ್ಕೊಡ್ತಾರಂತೆ ಫ್ರೆಂಡ್ಸ್ ಓನರು, ಅದೇ ಖುಷಿ ಆಗ್ತಾರದು. ಹೇಳಿದ ತಕ್ಷಣ ಒಪ್ಕೊಬಿಟ್ರು. ಅಂದ್ರೆ ಬಿದ್ದೋಗೋ ಥರ ಐತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ವಿ ನಾವು, ಸುರಿತೈತೆ ಅಂತೆಲ್ಲ. ಪಾಪ ಅವ್ರಿಗೆ ಅಯ್ಯೋ ಅನ್ಸಿರ್ಬೇಕು, ಎಂಟು ವರ್ಷದಿಂದ ಕೇಳ್ತವ್ರೆ ಮಾಡಿಸ್ಕೊಡೋಣ ಅಂದ್ಬಿಟ್ಟು ಮಾಡಿಸ್ಕೊಡ್ತವ್ರೆ. ದುರ್ವಿಧಿಯೇ,
ಹಾಂ,
ಈ ಪಾತ್ರೆಗಳು ತೊಳೆಯೋದು ನೆನ್ಸ್ಕೊಂಡ್ರೆ ನಮ್ಮನೆ ಹಂಗಿದ್ದಿದ್ರೇನೆ ಸರಿಯಾಗಿತ್ತು ಅನ್ಸ್ತೈತಪ್ಪಿ. ಅಪ್ಪಿ ಇವತ್ತು ಅಲ್ಲಿ ಏನ್ ಮಾಡ್ದಪ್ಪ, ಮಳೆಗಿಳೆ ಬಂದ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನಪ್ಪಿ?
ಯಾರು ಬರಕ್ಕೆ
ತಾರ್ಪಲ್ ಹಾಕ್ತೀಯಾ? ಸರಿ. ಯಪ್ಪ ಧೂಳು ಧೂಳಲ್ಲಿ ನಾನು ಇರಲ್ಲ ಫ್ರೆಂಡ್ಸ್. ಬೀರ ಒಂದು ಕಡೆ ಇರಲಿ ಅಪ್ಪಿ ಸಾಮಾನುಗಳು. ಫ್ರೆಂಡ್ಸ್ ನಾನು ಐಡಿಯಾ ಕೊಡ್ತಾ ಇದ್ದೀನಿ, ಇಲ್ಲಿ ಬೀರು ಸೇರಿಸಿ ಆ ಮೂಲೆಯಲ್ಲಿ ಫ್ರಿಜ್ ಇಟ್ಟರೆ ಇಲ್ಲೆಲ್ಲ ಗಾ ಖಾಲಿ ಇರ್ತೈತೆ ಅಂತ.
ಇಷ್ಟು ಸರ್ಜಕಲ್ ಅಷ್ಟೇ, ಒಂದೂವರೆ ಅಡಿ,
ಹಾಂ ಸಾಕು, ಗೋಡೆನೂ ಅಷ್ಟೇ ಸಾಕು.
ಒಂದು ಅಡಿ ಅಷ್ಟೇ,
ಓಪನ್ ಕಿಚನ್.
ಒಂದು ಅಡಿ,
ಏ ಇದೇನಿದು ಬರೀ ಡಿಸ್ಟರ್ಬ್ ಮಾಡ್ತೈತಲ್ಲ ಈ ಚಿಟ್ಟೆ. ಬಲ್ಪತ್ರ ಬಲ್ಪತ್ರ ಬೆಳ್ಳಿ ಡ್ಯಾನ್ಸ್ ಮಾಡ್ತೈತೆ.
ಒಂದು ಅಡಿ ಕಾಣಿಸ್ತು, ಒಂದು ಅಡಿ. ತುಂಬ ಜಾಗ
ಹಾಂ ಅಷ್ಟು ಹೊಡೆಯಪ್ಪಿ ಸಾಕು
ಇದಕ್ಕಿಂತ ಹೊಡೆದಾಕ್ಬಿಡ್ತೀನಿ, ಬೇಡ.
ಪೂರ್ತಿ. ಯಾಕಪ್ಪಿ
ಏನಂತೆ
ನಿನ್ ಕೈಲಾಗಲ್ಲ ಬಿಡಪ್ಪಿ. ಅಪ್ಪಿ ಹೆಂಗಿದ್ರ ಗೋಡೆ ಕಟ್ಟಬೇಕಲ್ಲ ಬಿಡಪ್ಪಿ.
ನಿಂಗೆ ಇಷ್ಟ ಆಗಬೇಕು ನಿನಗೆ?
ಅಲ್ಲ ನಿನ್ ಕಷ್ಟ ಆಗ್ತಿದೆ ಒಡೆಯಕ್ಕೆ ಅಂತ ಐಡಿಯಾ ಕೊಟ್ಟೆ ಅಷ್ಟೇ, ನಿನ್ನಿಷ್ಟ.
Three hours later.
ಈಗ ನಮ್ಮ ಕೆಲಸ ಎಲ್ಲಿವರೆಗೂ ಬಂದಿದೆ ಅಂದ್ರೆ ಟಂಟಾಡ ಆಲ್ಮೋಸ್ಟ್ ಎಲ್ಲ ಎತ್ತಾಕ್ಬಿಟ್ಟೈತೆ ಫ್ರೆಂಡ್ಸ್. ಅದನ್ನ ಹೊಡಿತೈತೆ, ಅದು ನಾವೇ ಹಾಕೊಂಡಿದ್ದು ಬಂದೋಸ್ತ್ರಲ್ಲಿ, ಅಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಹಿಂಗಿತ್ತು ಫ್ರೆಂಡ್ಸ್ ಅದು. ಇಲ್ಲಿ ನಮ್ಮ ಮನೆಗೆ ಬಂದಾಗ ಆಮೇಲೆ ನಾವೇ ಹಾಕಿದ್ದು, ಏನಾರ ಇಲ್ಲಿಗೆ ಇಲ್ಲಿ ಬಂದು ಸೇರ್ಕೊತಾವೆ ಅಂತ. ಪಾಪ ಕಷ್ಟಪಟ್ಟು ಎಲ್ಲ ಎತ್ತಾಕೈತೆ. ಇಂಥ ಸ್ಥಿತಿ ಯಾವ ಗಂಡನ್ಗೂ ಬರಬಾರ್ದು. <laughs> ಸ್ಟ್ರಾ ಹಂಗಾಗಿರ್ಲಿ ಅನ್ಬಿಟ್ಟು ನಾವೇ ಹಾಕಿದ್ ನಾವೇ ಕಿತ್ತಾಕಂಗಾಯ್ತಲ್ಲಪ್ಪಿ. ಬೆಳಗ್ಗೆಯಿಂದ ಊಟನೂ ಮಾಡ್ತೀರಿ, ರಾತ್ರಿ ಎಂಟೂವರೆ ಆಯ್ತು ಬಾಪಿ.
ನಮ್ಗೆ ಉಸಿರಾಟಕ್ಕೆ ಅದೇ
ಉಸಿರಾಡಿದ್ರು ತಿನ್ನಲ್ಲ,
ಮುಗಿಸೋ ಗಂಟೆ ಅದೇ.
ಮುಗ್ಸ ಗಂಟ ತಿನ್ನಲ್ಲ. ಅಷ್ಟ್ರಲ್ಲಿ ನೀನೇ ತಲೆ ಸುತ್ತ ಬಿದ್ಬಿಟ್ರೆ ಸುಸ್ತಿಗೆ.
ನಾವು ಬಿಡೋರಲ್ಲ ನಿನ್ನಂಗೆ, ನಾವು ಗಟ್ಟಿ ಮನುಷ್ಯರು.
ಹಾಂ ಆಯ್ತು ಬಿಡಪ್ಪ, ಹನ್ನೆರಡು ಗಂಟೆ ಗಂಟೆ ಮಾಡ ನಮ್ಗೇನು
ಸ್ಪೂನ್ ಕೊಡೋಕೆ ಕೊಟ್ಟಿಯಾ ತಿನ್ನೋಕ್ಕೆ?
ಏನಕ್ಕೆ? ಹಾಂ ಕೊಡ್ತೀನಿ ಬಸ್ ಸ್ಪೂನು.
ಹೇಳಿ ಸ್ವಲ್ಪ ತಿನ್ಕೋತೀನಿ ಅಷ್ಟೇ. ಬನ್ನಿ.
ಈಗ ಟೈಮ್ ಬಂದು ಎಂಟೂವರೆ ಫ್ರೆಂಡ್ಸ್. ಅದೇ ಬಾತನ್ನೇ ಕೊಟ್ಟಿದ್ದೀನಿ, ಬಿಸಿ ಮಾಡೋಕ್ಕೂ ಸಹ ಆಗ್ತಾಯಿಲ್ಲ, ಏನು ಫಿಕ್ಸ್ ಮಾಡ್ಕೊಂಡಿಲ್ಲ. ಅದು ಬೇರೆ ಈಗ ಬಿಸಿ ಮಾಡೋಕ್ಕೋರು ಧೂಳು ಮನೆ ತುಂಬ, ಅದಕ್ಕೆ ಊಟನ ಮುಚ್ಚಿಟ್ಟಿದ್ದೆ ಬೆಳಗ್ಗೆಯಿಂದ. Toms, you want palavs?
Oh.
ಮಲ್ಕೋ, ನಮಗೇನು. ಮನೆ ಅಂತೂ ಅಸ್ತವಸ್ತ ವಿಚಿತ್ರ. ನಾನು ಸ್ಟವು, ದೇವ್ರ ಫೋಟೋ, ಪಾತ್ರೆಗಳು ಪತ್ರೆಗಳು ವಿಚಿತ್ರವಾಗೈತೆ. ಕೇಬಲ್ ಮಾತ್ರ ಇಲ್ಲ, ಅದು ಮಾತ್ರ ಕಾಮನ್ ನಮ್ಮ ಮನೇಲಿ. ಫ್ರೆಂಡ್ಸ್, ಈಗ ರಾತ್ರಿ ಹನ್ನೊಂದು ಗಂಟೆ ಆಯಿತು. ಆಲ್ಮೋಸ್ಟ್ ಪಾಪ ಎಲ್ಲ ಮುಗಿಸ್ಬಿಟ್ಟೈತೆ. ಕಸ ಗುಡಿಸಿಲ್ಲ ಫ್ರೆಂಡ್ಸ್, ಇಷ್ಟೊತ್ತಲ್ಲಿ ಗುಡ್ಸೋದು ಬೇಡ, ಬೆಳಗ್ಗೆ ಗುಡ್ಸ್ಕೊಳ್ಳೋಣ ಅಂದ್ಬಿಟ್ಟು. ಸಿ thanks ಅಪ್ಪಿ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಕೆಲಸ ಮಾಡಿರೋದಕ್ಕೆ ಕಾಂಪ್ಲಿಮೆಂಟ್ ಕೊಡಬೇಕಾದ್ರೆ ನಾವು ಒಂದು ಸ್ವಲ್ಪ ಟೀ ಮಾಡ್ಕೊಡ್ಬೇಕು.
ಬಟ್ಟೆ ಬಟ್ಟೆ ಕೊಡು,
ಏನಪ್ಪಿ ನಿದ್ದೆ ಮಾಡ್ತಿರೋದು ಎಬ್ಬಿಸಿದ್ರು.
ಬಟ್ಟೆ ಕೊಡು ಸ್ವಲ್ಪ.
ಟೀ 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 ಬಟ್ಟೆ ಟಾ. <laughs> ಮೊದಲನೇ ಸರಿ ಕೆಳಗಡೆ ಸ್ಟವ್ ಇಟ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಅಲ್ಲಪ್ಪಿ, ಹಿಂಗೆ ಸ್ಟವ್ ಕೆಳಗಡೆ ಇಟ್ಕೊಂಡು ಅಡುಗೆ ಮಾಡ್ಬೋದಲ್ಲ, ಚೆನ್ನಾಗಿರ್ತೈತೆ. ನಾವು ಕುತ್ಕೊಂಡು ಇಲ್ಲೇ ತರಕಾರಿ ಎಲ್ಲ ಕಟ್ ಮಾಡಿ ಹಾಕೋಬೋದು.
ಹಾಂ,
ನಾವು ಯಾಕೆ ಹಿಂಗೆ ಇಡಲ್ಲ ಅಂತ. ಫ್ರೆಂಡ್ಸ್, ಇದು ಟಾಮು ಹಾಲು ಸ್ವಲ್ಪ ಬಿಸಿ ಮಾಡಿದೆ, ಅವನಿಗೂ ಚಳಿ ಆಗ್ತೈತಲ್ಲ, ಬಿಸಿ ಬಿಸಿ ಆಗಿರಲಿ ಅಂತ ಬೆಲ್ಲ ಟೀ ಮಾಡ್ತಾಯಿದ್ದೀನಿ.
ಹಾಕೊಬಿಡಿ.
ಅಲ್ಲಪ್ಪಿ, ಫ್ರಿಜ್ಜಲ್ಲಿ ಇಟ್ಟಿದ್ದೆ ಹಾಲನ್ನ, ಅವನಿಗೆ ಚಳಿ ಆಗಲ್ಲ ಪಾಪ. ಬೆಲ್ಲ ಜಜ್ಜಾಕ್ಬೇಕಾಯ್ತು. ಎಲ್ಲ ಒಂದೇ ಸಲ ಹಾಕ್ಬಿಡ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಒಡ್ಕೊಳ್ಳಲ್ಲ ಒಡ್ಕೊಳ್ಳಲ್ಲ ಫ್ರೆಂಡ್ಸ್. ಬೆಲ್ಲ ಹಾಕಿ ಟೀ ಕಾಯಿಸಿದ್ರೆ ಸ್ವಲ್ಪ ಜನ ಒಡ್ಕೋತೈತೆ ಅಂತಾರಲ್ಲ, ಏನು ಒಡ್ಕೊಳ್ಳಲ್ಲ. ಹಾಲು ಹಾಲು ಮಧ್ಯರಾತ್ರಿಲಿ ಹಾಲು ಕೊಟ್ಟರೆ ಟಾಮು ಕನ್ಫ್ಯೂಸ್ ಆಗ್ಬಿಡ್ಬೇಕು, ಬೆಳಕಾಗೋಯ್ತಾ ಆಗಲೇ ಅಂತ. ಟಾಮ್ ಬೆಚ್ಚ ಬೆಚ್ಚಗಿನ ಹಾಲು ಕುಡಿ, ನೀನೇ ಬಾರೋ ನೋಡೇ ಬಿಡೋಣ ಇವತ್ತು ಆಗಿದ್ದಾಗಲಿ. ನಾನು ಬಂದು ಕೊಟ್ಟುಬಿಟ್ರೆ ನನ್ನ ಹೆಸರೇ ಚೇಂಜ್ ಮಾಡು. ಕುತ್ಕೋ, ನನಗೇನು. ಎಂಥ ಸೋಂಬೇರಿ ಅಂದರೆ ಇವನು, ನಂಬರ್ ಒನ್ ಸೋಂಬೇರಿ ಅಂದರೆ ಇವನೇ. ಆಹಾ, ಬಿಲ್ಡಪ್ ರಾಜ. ಹೊಸ ಬೆಡ್ ಮಾಡಿದೆ ಫ್ರೆಂಡ್ಸ್ ಅವನಿಗೋಸ್ಕರ, ಅದನ್ನು ಚಿಂದಿ ಚಿತ್ರಾನ್ನ ಮಾಡ್ತಾವನೆ. ಮಧ್ಯರಾತ್ರಿಯಲ್ಲಿ ಟೀ ಕುಡಿಯೋ ಮಜಾನೇ ಬೇರೆ ಫ್ರೆಂಡ್ಸ್, ಚಳಿಗೆ ಸೂಪರಾಗಿರ್ತೈತೆ.
ಸೂಪರ್.
ಅದು ಬೆಲ್ಲದ ಟೀ ಘಮ ಘಮ ಅಂತ ಇರ್ತೈತಲ್ಲ, ಕುಡಿಯೋದೇ ಬೇರೆ.
ಶುಂಠಿ ಆಗ್ಬೇಕು.
ನಿದ್ದೆ ಕಣ್ಣಲ್ಲಿ ಟೀ ಮಾಡಿರೋದೇ ಹೆಚ್ಚು, ಶುಂಠಿಗೆ ಹಾಕ್ಬೇಕಾಯ್ತಂತೆ. ಅದೇನಿದ್ರು ಬೆಳಗ್ಗೆ ಹೊತ್ತು, ಬೆಳಗ್ಗೆ ಸಂಜೆ ಎರಡು ಟೈಮು ಶುಂಠಿ ಮೆಣಸು ಹಾಕೊಂಡು ಟೀಗೆ ಕುಡಿಬೇಡಿ ಫ್ರೆಂಡ್ಸ್, ಬಾಡಿ ಓವರ್ ಹೀಟ್ ಆಗ್ಬಿಡುತ್ತೆ, ಆಮೇಲೆ ಕಷ್ಟ. ಒನ್ ಟೈಮ್ ಕುಡಿಬೇಕಪ್ಪ. ಡಸ್ಟ್ ಅಲರ್ಜಿ ಐತಲ್ಲ, ಇದು ಡಸ್ಟಲ್ಲಿ ಕೆಲಸ ಮಾಡೈತೆ ಅಂದ್ಬಿಟ್ಟು ಟೀ ಮಾಡಿಕೊಟ್ಟೆ ಫ್ರೆಂಡ್ಸ್. ಡಸ್ಟ್ ಏನಾದರೂ ಗಂಟ್ಲಲ್ಲಿ ಸಿಕ್ಕಾಕೊಂಡಿದ್ರೆ ಎಲ್ಲ ಸೀದಾ ಹೊಟ್ಟೆ ಒಳಗೆ ಹೋಗಿ ಜೀರ್ಣ ಆಗ್ಬಿಡ್ಲಿ ಅಂತ. ಈಗ ಅದೇ ಊಟನೇ ಫ್ರೆಂಡ್ಸ್ ನಮಗೆ. ನಂದು ಎರಡು ಮೂರು ದಿನ ನಮ್ಮನೆ ಪರಿಸ್ಥಿತಿ ಹಿಂಗೆ ಇರ್ತೈತೆ, ತಲೆ ಕೆಟ್ಟೋಗ್ತೈತೆ ನನಗಂತೂ. ನಾಳೆ ಹೆವಿ ಕೆಲಸ ಇರ್ತೈತೆ ಫ್ರೆಂಡ್ಸ್, ಸೀಟೆಲ್ಲ ಹಾಕ್ತಾರೆ, ನೋಡಬೇಕು. ಓಕೆ ಫ್ರೆಂಡ್ಸ್, ಈಗ ಟೀ ಕುಡ್ಬಿಟ್ಟು ಮಲಗ್ತೀವಿ. ಗುಡ್ ನೈಟ್ ಫ್ರೆಂಡ್ಸ್, ಇನ್ನೊಂದು ಅವರ್ ಆದರೆ good morning. Good night, good morning ಎರಡು ಫ್ರೆಂಡ್ಸ್, ಬಾಯ್.
Bye, good night.